ಕಾಡ್ದಾರಿ ಹಿಡ್ಕೊ ಬಂದಂಗೆ ಆಗ್ಬಿಟ್ಟೈತೆ ಜೀವನ. ಪಾಪ ನನ್ ಮಾತ್ ನಂಬ್ಕೊಂಡು ಹಿಂದೆ ಇರೋ ಅಣ್ಣನ ಆ ಕಡೆ. ಅಪ್ಪ ದೇವ್ರೆ, ಗೂಗಲ್ ಮ್ಯಾಪ್ನ ದಯವಿಟ್ಟು ಯಾರು ನಂಬ್ಕ ಬರ್ಬೇಡಿ. ಆ ರೈಟ್ ಅಲ್ಲೂ ತೋರಿಸ್ತು, ಸೀದಾ ತೋರ್. ಇಲ್ಲಿ ಇದು ಕಟ್ಟಾಗಿದೆ ಅಲ್ವಾ? ಇದು ಕಟ್ಟಾಗಿರಕ ಸರೌಂಡಿಂಗ್ ಸುತ್ತಮುತ್ತ ಒಂದು ಇಪ್ಪತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್ ಅಣ್ಣ, ಒಂದು ಇಪ್ಪತ್ತು ಕಿಲೋಮೀಟರ್ ಎಲ್ಲ ಇದ್ರು ಕಾಲ್ ಮಾಡಿ. ಯಾವುದೇ ಕ್ಯಾಂಟ್ರ್ ಆದ್ರೂ ಬಂದು ರೆಡಿ ಮಾಡೋದು. ಅದೊಂದು ಇದಕ್ಕೆ ನೋಡಿ ಎಷ್ಟು ದೊಡ್ಡ ಬಾಕ್ಸು, ಇದನ್ನ ಹಾಕ್ಬೇಕು ಇವಾಗ. ಗುರು ನಿಜವಾಗ್ಲೂ ನಮ್ಮ ಟೈಮ್ ಯಾಕೋ ಹೋಲ್ಸೆಲ್ಲ ಖರಾಬ್ ಆಗ್ಬಿಟ್ಟೈತೆ. ಮಾಲೂರ್ ಹತ್ರ ಬಂದು ಮಾಲೂರ್ ಬಿಟ್ಟು ಮುಂದೆ ಬಂದಾದ್ಮೇಲೆ ರೈಟಿಗೆ ತೋರಿಸ್ತು. ಹ್ಮ್ ರೈಟಿಗೆ ಒಂದ್ ರೋಡ್ ಇತ್ತು, ಸ್ಟ್ರೈಟ್ ಒಂದ್ ರೋಡ್ ಇತ್ತು. ರೈಟಲ್ಲಿ ಮೇನ್ ರೋಡ್ ಇತ್ತು, ಸ್ಟ್ರೈಟಲ್ಲಿ ಸ್ವಲ್ಪ ಕಮ್ಮಿ ತೋರಿಸ್ತು. ಈ ಕಡೆ ಹೋಗೋಣ ಅಂತ ಬಂದೆ. ಈ ರೋಡಿನ ಅವಸ್ಥೆ ಹೆಂಗೈತೆ ಅಂದ್ರೆ ನಿಜವಾಗ್ಲೂ ಗೂಗಲ್ ಮ್ಯಾಪ್ ಸವಾಸ ಬೇಡ ಅನ್ನಿಸ್ಬಿಟ್ಟೈತೆ ನೋಡಿ. ನಿಜವಾಗ್ಲೂ ರೋಡು ಅನ್ನಂಗೈತೆ ಇದು. ಯಾವ್ದೋ ಕಾಡ್ದಾರಿ ಹಿಡ್ಕೊ ಬಂದಂಗ ಆಗ್ಬಿಟ್ಟೈತೆ ಜೀವನ. ಪಾಪ ನನ್ ಮಾತ್ ನಂಬ್ಕೊಂಡು ಹಿಂದೆ ಇರೋ ಅಣ್ಣನ ಆ ಕಡೆನೆ ಹೋಗೋಣ ಅಂದ್ರೆ ಬೇಡ ಬನ್ನಿ ಅಣ್ಣ, ಈ ಕಡೆ ಕಮ್ಮಿ ತೋರಿಸ್ತೈತೆ, ಈ ಕಡೆ ಹೋಗೋಣ ಅಂತ ಕರ್ಕ ಬಂದೆ. ಈಗ ನೋಡಿದ್ರೆ ಮಧ್ಯರಾತ್ರಿ ಟೈಮು ಬರೋಬ್ಬರಿ ಒಂದು ಮುಕ್ಕಾಲಲ್ಲಿ ಯಾವ್ದೋ ಕಾಡ್ ಮಧ್ಯೆ ಜರ್ನಿ ಮಾಡೋ ತರ ಆಯ್ತೈತೆ. ಕಾಡ್ ಮಧ್ಯೆ ಅದು ಆಫ್ ರೋಡಿಂಗ್ ಆದಂಗ ಆಯ್ತೈತೆ. ಚಿಕ್ಕ ರೋಡು, ಸುಮ್ನೆ ಅವ್ರ ಮಾತ್ ಕೇಳ್ಕೊಂಡ್ ಅಲ್ಲೇ ಹೋಗಿದೀರ ಆಗಿತ್ತು. ಅವ್ರನ್ನ ಈ ಕಡೆನೆ ಕರ್ಕ ಬಂದ್ಬಿಟ್ಟು ಸುಮ್ನೆ ಹಿಂಸೆ ಆಗ್ಬಿಟ್ಟೈತೆ. ಏನ್ ಮಾಡೋದು, ಹತ್ತತ್ರ ಒಂದು ನಾಲ್ಕೈದು ಕಿಲೋಮೀಟರ್ ಇಂದ ಹಿಂಗೆ ಬರ್ತಾ ಇದೀವಿ. ಏಳು ಕಿಲೋಮೀಟರ್ ಆದ್ಮೇಲೆ ರೈಟ್ ತಗೊಳಕ್ ತೋರಿಸ್ತು. ರೈಟ್ ತಗೊಂಡ್ಮೇಲೆ ತಮಿಳ್ನಾಡು ಸ್ಟಾರ್ಟ್ ಆಗ್ತೈತೆ. ಯಾವ್ದೋ ಶಾರ್ಟ್ ಕಟ್ ಅನ್ಸುತ್ತೆ ತಮಿಳ್ನಾಡಿಗೆ ಹೋಗಕ್ಕೆ ಮಾಲೂರಿಂದ. ಏನ್ ಸಮಸ್ಯೆ ಗುರು ನಮ್ದು ನಿಜವಾಗ್ಲೂ. ನನ್ ಟೈಮು ಎಷ್ಟು ಕೆಟ್ಟದಾಗ್ಬಿಟ್ಟೈತೆ ಅಂದ್ರೆ, ನೆನ್ನೆ ನೋಡಿದ್ರೆ ಮಿರರ್ ಹೊಡೆದೋಯ್ತು, ಇವಾಗ ನೋಡಿದ್ರೆ ಹಿಂಗೆ. ಹೈದರಾಬಾದಿಗೆ ಹೋಗಿ ಬರೋಬ್ಬರಿ ಎಷ್ಟು ನಾಲ್ಕರಿಂದ ನಾಲ್ಕು ದಿನ ಹಾಲ್ಟ್ ಆಗಿದ್ದೀನಿ. ಏನಾಯ್ತು ಈ ಟ್ರಿಪ್ಪು, ಹೈದರಾಬಾದ್ ಟ್ರಿಪ್ಪು ನಿಜವಾಗ್ಲೂ ವರ್ಸ್ಟ್ ಟ್ರಿಪ್ಪು ಅನ್ಕೊಬಿಡಿ, ಆ ಥರ ಆಗ್ಬಿಟ್ಟೈತೆ. ಸುಮ್ಮನೆ ಅಲ್ಲಿ ಹೋಗಿದ್ದೀರ ಆಗ್ಬಿಟ್ಟಿತ್ತು. ಈ ಗುಂಡಿ ರೋಡಲ್ಲೇ ಹೋಗೋ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಬನ್ನಿ ನೋಡೋಣ, ಬಂದ್ ಐತೆ, ಇನ್ನೇನು ಮಾಡೋಕ್ಕಾಗಲ್ಲ, ಬರೀ ಆಪ್ಷನ್ ಇಲ್ಲ. ವಾಪಸ್ ರಿಟರ್ನ್ ಹೋದ್ರೆ ಇನ್ನ ಇಪ್ಪತ್ತೈದು ಕಿಲೋಮೀಟ್ರ್ ಜಾಸ್ತಿ ಆಗ್ತೆ. ಬಂದಿದ್ದು ಇಪ್ಪತ್ತೈದು, ಹೋಗೋದು ಇಪ್ಪತ್ತೈದು ಅನ್ಕೊಂಡು ಐವತ್ತು ಕಿಲೋಮೀಟ್ರು. ಪ್ಲಸ್ ಆ ಕಡೆಕಿನ್ನ ನಾ ಮೂವತ್ತು ಕಿಲೋಮೀಟ್ರ್ ಹೋಗ್ಬೇಕಾಗ್ತೆ. ಅಲ್ಲಿಗೆ ಎಂಬತ್ತು ಕಿಲೋಮೀಟ್ರ್ ಎಕ್ಸ್ಟ್ರಾ ಓಡಿಸ್ದಂಗೆ ಆಗ್ಬಿಡ್ತೈತೆ ಗಾಡಿಯ. ಅದಕ್ಕೆ ಆಗಿದ್ದಲ್ಲಿ ನೋಡೋಣ ಅಂದ್ಬಿಟ್ಟು ಇದೇ ರೋಡಲ್ಲಿ, ಗುಂಡಿ ರೋಡಲ್ಲೇ ಹೋಯ್ತಾ ಇದೀವಿ. ಏನ್ ಗುರು ನಮ್ ಟೈಮು, ಯಪ್ಪೋ ದೇವ್ರೆ.
ನೋಡಿ ಹಿಂಗೆ ಐತೆ. ಇನ್ನ ಎರಡು ಕಿಲೋಮೀಟರ್ ತೋರಿಸ್ತೈತಿ, ಇನ್ನ ಎರಡು ಕಿಲೋಮೀಟರ್ ಸೇಮ್ ಇದೇ ರೋಡಲ್ಲಿ ಹೋಗ್ಬೇಕು. ಕರೆಕ್ಟಾಗಿ ಏಳು ಕಿಲೋಮೀಟರ್ ಈ ರೋಡ್ ಇದೇ ತರ. ಆಲ್ರೆಡಿ ಐದು ಕಿಲೋಮೀಟರ್ ಬಂದಿದೀವಿ, ಇನ್ನು ಎರಡು ಕಿಲೋಮೀಟರ್ ಹೋಗ್ಬೇಕು. ಹಿಂದೇನೋ ಅವಣ್ಣ ನನ್ನ ಹಿಂದೆನೆ ಬರ್ತಾವ್ರೆ. ಬನ್ನಿ ನೋಡೋಣ, ಮುಂದೆ ಹೋಗ್ಬಿಟ್ಟು ಅಪ್ಡೇಟ್ ಮಾಡ್ತೀನಿ ಏನ್ ಕತೆ ಅಂತ. ಗೂಗಲ್ ಮ್ಯಾಪ್ ಸವಾಸ ನಿಜವಾಗ್ಲೂ ಬೇಡ ಬೇಡ. ಇನ್ನ ಕರೆಕ್ಟಾಗಿ ಒಂದೂವರೆ ಕಿಲೋಮೀಟರ್ ರೈಡ್ ತಳಕ್ ಐತೆ. ಇವಾಗ ಸ್ವಲ್ಪ ಟಾರ್ ರೋಡ್ ಸಿಕ್ತು. ಅದು ಟಾರ್ ರೋಡ್ ಯಾವ ತರ ಐತೆ ನೋಡಿ, ಹಳ್ಳಿ ರೋಡ್ ಗುರು, ನಿಜವಾಗ್ಲೂ ಬರಬಾರ್ದಿತ್ತು. ನಾವಿಲ್ಲ ಕರೆಕ್ಟ್ ನಮ್ದೊಂದ್ ಗಾಡಿ ಪಾಸ್ ಆಗುತ್ತೆ ಅಷ್ಟೇನೆ. ಆ ಕಡೆಯಿಂದ ಟೂ ವೀಲರ್ ಬಂದ್ರು ನಾವು ಗಾಡಿ ನಿಲ್ಲಿಸ್ಬೇಕು, ಟೂ ವೀಲರ್ನ ಪಾಸ್ ಆಗಕ್ ಬಿಡ್ಬೇಕು. ಆ ತರ ಐತೆ ರೋಡ್ ಇದು ನೋಡಿ. ಅಪ್ಪ ದೇವ್ರೆ, ಗೂಗಲ್ ಮ್ಯಾಪ್ ನ ದಯವಿಟ್ಟು ಯಾರು ನಮ್ಕ ಬರ್ಬೇಡಿ. ಆ ರೈಟ್ ಅಲ್ಲೂ ತೋರಿಸ್ತು, ಸೀದಾ ತೋರಿಸ್ತು. ಅದ್ರದ್ದೇನ್ ತಪ್ಪಿಲ್ಲ, ತಪ್ಪು ಆಕ್ಚುಲಿ ಹೇಳ್ಕೋಬೇಕಾದ್ರೆ ನಂದೇ ತಪ್ಪು ಅನ್ಕೊಳ್ಳಿ. ಅಲ್ಲೇ ರೈಟ್ ತಗೊಂಡಿರ ಆಗಿತ್ತು, ಈ ಕಡೆ ಸೀದಾ ಬಂದ್ಬಿಟ್ಟು ಈಗ ಇಲ್ಲಿ ತಗೊಳಕಳಂಗ ಆಗ್ಬಿಟ್ಟೈತೆ ಅಷ್ಟೇ, ಏನು ಮಾಡಂಗಿಲ್ಲ. ನನ್ನ ಎಡವಟ್ಟಿಂದ ಹಿಂಗಾಗಿದ್ದು. ಯಾರೇ ಆದ್ರೂ ಸ್ವಲ್ಪ ಗೂಗಲ್ ಮ್ಯಾಪ್ ಯೂಸ್ ಮಾಡೋರು ಸ್ವಲ್ಪ ಹುಷಾರಾಗಿ ಝೂಮ್ ಮಾಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡು ಸ್ಟ್ರೈಟ್ ಇರೋ ರೋಡ್ ಯಾವ್ದು, ಟರ್ನಿಂಗ್ ಯಾವ ರೋಡು ಅದನ್ನ ನೋಡ್ಕೊಂಡು ಬನ್ನಿ. ತಮಿಳ್ನಾಡು ಕರ್ನಾಟಕ ಗಡಿ ಹತ್ತತ್ರ ಇದೀವಿ. ಇನ್ನೇನೊಂದು ಒಂದ್ ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್ ಹೋದ್ರೆ ತಮಿಳ್ನಾಡು ಸ್ಟಾರ್ಟ್ ಆಗುತ್ತೆ. ಬನ್ನಿ ಹೋಗೋಣ, ಸೀದಾ ಕಂಪ್ನಿ ಹತ್ರ ಹೋಗ್ಬಿಟ್ಟು ಸಿಗೋಣ. ಒಳ್ಳೆ ರೋಡ್ ಸಿಕ್ಕೈತೆ, ಒಳ್ಳೆ ರೋಡ್. ಇನ್ನೇನು ಒಂದ್ ಕಿಲೋಮೀಟರ್ ಐತೆ ಅಷ್ಟೇ, ಒಂದು ಒಂದೂವರೆ ಕಿಲೋಮೀಟರ್ ಐತೆ. ಅಲ್ಲಿಂದ ಐದ್ ಕಿಲೋಮೀಟರ್ ಗುಂಡಿ ರೋಡಲ್ಲಿ ಬಂದು, ಗುಂಡಿ ರೋಡ್ ಅಂದ್ರೆ ಗುಂಡಿ ರೋಡ್ ಏನಿಲ್ಲ, ಜಲ್ಲಿ ಹಾಕ್ಬಿಟ್ಟವ್ರೆ, ಅದು ರೋಡ್ ರೆಡಿ ಮಾಡ್ತಾರೆ ಅನ್ಸುತ್ತೆ. ಇವಾಗ ಈ ರೋಡಿಗೆ ಬಂದಿದೀವಿ, ಹೋಗೋಣ ಹುಷಾರಾಗಿ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯಗಳು. ನೈಟು ಆ ಗಲ್ಲಿ ಪಲ್ಲಿ ಸಂಧಿ ರೋಡಲ್ಲೆಲ್ಲ ಸುತ್ತ ಹಾಕೊಂಡು ಕೊನೆಗೂ ಲೊಕೇಶನ್ ಒಂದು ರೀಚ್ ಆದವು ನೋಡಿ. ಅಲ್ಲಿ ಇನ್ನೊಂದು ಗಾಡಿ ಕಾಣ್ತೈತೆ, ಲಾಸ್ಟ್ ಗಾಡಿ. ಆ ಗಾಡಿ ಹತ್ರ ಮೈನ್ ಗೇಟ್ ಇರೋದು. ಗಾಡಿ ಅಲ್ಲಿಂದ ಉದ್ದಕ್ ನಿಂತಿದ್ದು ಅಂದ್ಬಿಟ್ಟು ನಾನು ಗಾಡಿ ತಂದ್ಬಿಟ್ಟು ಇಲ್ಲಿ ನಿಲ್ಲಿಸ್ಬಿಟ್ಟೆ. ಎಂತ ಸಮಸ್ಯೆ ಆಗೈತೆ ಅಂದ್ರೆ ಗಾಡಿದು ರಿವರ್ಸ್ ಗೇರ್ ಬೀಳ್ತಾ ಇಲ್ಲ, ಇಲ್ಲಿ ತಿರುಗ್ಸಕ್ಕೆ ಆಗಲ್ಲ, ಚಿಕ್ಕ ಜಾಗ, ಏನು ಮಾಡಕ್ಕಾಗದೆ ಒಳ್ಳೆ ಇಕ್ಕಟ್ಟು ತಗೊಳಕಬಿಟ್ಟಿದೀನಿ. ಇವಾಗ ಗಾಡಿ ಖಾಲಿ ಮಾಡ್ಬೇಕು ಅಂದ್ರೆ ಗಾಡಿ ರಿವರ್ಸ್ ಹೊಡಿಲೇಬೇಕು. ರಿವರ್ಸ್ ಗೇರೇ ಬೀಳ್ತಾ ಇಲ್ಲ ಗಾಡಿದು, ಏನ್ ಮಾಡೋದೋ ಗೊತ್ತಿಲ್ಲ. ಅದು ಒಳಗಡೆ ಲಿವರೇ ಕಟ್ಟಾಗ್ಬಿಟ್ಟೈತೆ. ಬನ್ನಿ ತೋರಿಸ್ತೀನಿ ಹೆಂಗ ಆಯ್ತೆ ಗಾಡಿಲಿ ಅಂತ. ನೋಡಿ ಅಲ್ಲಿಗೆ ಹೋಗ್ಬೇಕು. ನಾನು ನೈಟ್ ನಿದ್ದೆಗಣ್ಣಲ್ಲಿ ತಂದ್ಬಿಟ್ಟು ಮುಂದಕ್ಕೆ ಹಾಕ್ಬಿಟ್ಟೆ. ಇವಾಗ ನೋಡಿ ಹಿಂಗೆ ಆಗ್ಬಿಟ್ಟೈತೆ ನೋಡಿ. ಇಲ್ಲಿ ಎಲ್ಲ ಬಿಚ್ಚಿ ಆಲ್ರೆಡಿ ಆಪರೇಷನ್ ಮಾಡಿ ಇಟ್ಬಿಟ್ಟಿದೀನಿ. ಇಲ್ಲಿ ಇದು ಕಟ್ಟಾಗಿದೆ ಅಲ್ವಾ, ಇದು ಕಟ್ಟಾಗಿರೋ ಕಾರಣ ರಿವರ್ಸ್ ಗೇರ್ ಬೀಳ್ತಾ ಇಲ್ಲ. ಅದನ್ನ ಹಾಕಿಸ್ಬೇಕಂದ್ರೆ ಪೂರ್ತಿ ಸೆಟ್ಟೆ ಹಾಕಿಸ್ಬೇಕಂತೆ. ಗ್ಯಾರೇಜ್ ಅವ್ರಿಗೆ ಫೋನ್ ಮಾಡಿದೆ, ಬರ್ತೀನಿ ಅಂತ ಹೇಳೋರೆ. ಅದಕ್ಕೆ ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ ಮುಂದೆ ಯಾವ್ದಾದ್ರು ಸರ್ಕಲ್ ಇದ್ರೆ ತಿರ್ಗಿಸ್ಕೊಂಡ್ ಬಂದ್ಬಿಟ್ಟು ಗಾಡಿ ಖಾಲಿ ಮಾಡ್ಕೊಂಡು ಸೀದಾ ಅಲ್ಲೇ ಅವ್ರು ರೆಡಿ ಮಾಡ್ಸೋಣ ಅಂತ. ಇಲ್ಲಿ ರೆಡಿ ಮಾಡಿಸಿದ್ರೆ ಸುಮ್ಮನೆ ಖರ್ಚು ಜಾಸ್ತಿ ಆತ್ತೆ, ಅವರು ಬಂದು ಹೋಗೋದು ಮಾಡೋದು ಖರ್ಚು ಜಾಸ್ತಿ ಮಾಡ್ಬಿಡ್ತಾರೆ. ಸೀದಾ ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ. ಬನ್ನಿ ನೋಡೋಣ, ಮುಂದೆ ಹೋಗ್ಬಿಟ್ಟು ಎಲ್ಲರೂ ದೊಡ್ಡ ಜಾಗ ಯಾವ್ದಾದ್ರು ಇದ್ರೆ ತಿರ್ಗಿಸ್ಕೊಬಿಟ್ಟು ಬರೋಣ. ಫಸ್ಟ್ ನೋಡೋಣ, ಫಸ್ಟ್ ಗೇರ್ ಸೆಕೆಂಡ್ ಗೇರ್ ಬೀಳ್ತಾವೆ, ಏನು ತೊಂದರೆ ಇಲ್ಲ. ಆಗಲೇ ಚೆಕ್ ಮಾಡಿದೆ, ಹ್ಯಾಂಡ್ ಬ್ರೇಕೇ ಹಾಕಿಲ್ಲ, ಹೋಗಿ ಅತಿ. ಫಸ್ಟ್ ಗೇರ್ ಎಲ್ಲ ಬೀಳ್ತಾ ಇದೆ ಗುರು, ಫಸ್ಟ್ ಇಂದ ಟಾಪ್ ವರೆಗೂ ಗೇರ್ ಬೀಳ್ತೈತೆ. ಎಕ್ಸ್ಟ್ರಾ ಗೇರ್ ಬೀಳ್ತಾ ಇಲ್ಲ, ರಿವರ್ಸ್ ಗೇರ್ ಬೀಳ್ತಾ ಇಲ್ಲ. ಮೇನ್ ಬೇಕಾಗಿರೋದು ರಿವರ್ಸ್ ಗೇರ್. ಎಕ್ಸ್ಟ್ರಾ ಗೇರ್ ಬೀಳ್ದವರು ನಡೆಯೋದು. ರಿವರ್ಸ್ ಗೇರ್ ಒಂದು ಬಿದ್ಬಿಟ್ಟಿದ್ರೆ ನಿಜವಾಗ್ಲು ಎಷ್ಟು ಇದಾಗ್ಬಿಡೋದು ಅಂದ್ರೆ, ಇವಾಗ ಅಲ್ಲಿ ಗಂಟ ಹೋಗಿ ತಿರ್ಗಿಸ್ಕೊಂಡು ಬಂದು ಎಷ್ಟು ಕೆಲಸ ಆಯ್ತವೆ ನನಗೆ ಅಂದ್ರೆ ಇವಾಗ ನಿಜವಾಗ್ಲೂ ಅಲ್ಲಿ ತಿರುಗ್ಸಕ್ ಏನಾರು ಜಾಗ ಇರ್ತವೆ, ಯಾವಾರ ಪೆಟ್ರೋಲ್ ಬಂಕ್ ಸಿಗ್ತವೆ ಧೈರ್ಯದ ಮೇಲೆ ಹೋಯ್ತಾ ಇದ್ದೀನಿ. ಅಲ್ಲಿ ಏನೋ ಸಿಕ್ಕಿಲ್ಲ ಅಂದ್ರೆ ಮಾತ್ರ ಮುಗೀತು ನನ್ ಕತೆ. ನೋಡೋಣ ಬರ್ರಿ, ಹೋಗ್ಬಿಟ್ಟು ಮುಂದೆ ನೋಡೋಣ. ಕೊನೆಗೂ ಗಾಡಿ ಹಿಂದೆ ತಿರ್ಗಿಸ್ಬಿಟ್ಟೆ. ಅಲ್ಲಿ ಫ್ಲೈಓವರ್ ಕೆಳಗಡೆ ಸ್ವಲ್ಪ ಜಾಗ ಇತ್ತು, ಒಂದ್ ರೌಂಡಿಗೆ ಕಟ್ ಮಾಡ್ಬಿಟ್ಟೆ ಗಾಡಿನ. ಗಾಡಿ ಹಂಗ ಕಟ್ಟಾಯ್ತು ಟಕ್ ಅಂತ. ಅದು ವಿಡಿಯೋ ಮಾಡಕ್ ಆಗ್ಲಿಲ್ಲ, ಪಟ್ ಅಂತ ಕಾಣಿಸ್ತಾ ಪಟ್ ಅಂತ ಫೋನ್ ಎತ್ಕೊಂಡು ಹಿಂಸೆ ಅನ್ಬಿಟ್ಟು, ವೆಹಿಕಲ್ಸ್ ಗಳು ಬೇರೆ ಸಿಕ್ಕಾಪಟ್ಟೆ ಇದ್ದು, ಹಂಗ ಸುಮ್ನೆ ಹಿಂಸೆ ಆಗ್ಬಿಡ್ತದೆ ಅನ್ಬಿಟ್ಟು ಟಕ್ ಅಂತ ಯೂ ಟರ್ನ್ ಮಾಡ್ಕೊ ಬಂದೆ. ಇವಾಗ ಹೋಯ್ತದೀನಿ ನೋಡೋಣ ಕಂಪ್ನಿ ಹತ್ರವ. ಹಿಂದಕ್ ರಿವರ್ಸ್ ಹಾಕ ಕಡೆ ಸ್ವಲ್ಪ ಡೌನ್ ಇದ್ದಂಗ ಐತೆ, ಆದ್ರೆ ಹಿಂಗೆ ಡೌನ್ ಅಲ್ಲಿ ಗಾಡಿನ ರಿವರ್ಸ್ ಹಾಕ್ಬಿಟ್ಟು ಖಾಲಿ ಮಾಡಿಸ್ಬಿಟ್ಟು ಸೀದಾ ಗ್ಯಾರೇಜ್ ಹತ್ರ ಹೋಗ್ಬಿಟ್ಟು ರೆಡಿ ಮಾಡ್ಸಿದ್ರ ಅತ್ತೆ. ನೇ ನೋಡೋಣ ಹೆಂಗಾಯ್ತದೆ ಏನು ಅಂತ. ಬನ್ನಿ ಹೋಗೋಣ ಮುಂದೆ ಕಂಪ್ನಿ ಹತ್ರ ಹೋಗ್ಬಿಟ್ಟು ನೋಡೋಣ. ರಿವರ್ಸ್ ಹಾಕಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ರಿವರ್ಸ್ ಹಾಕಿದ್ರೆ ನಮ್ಗೆ ಒಳ್ಳೇದು. ಮತ್ತೆ ಸೀದಾ ಹೋದ್ರೆ ಮತ್ತೆ ಹಿಂದಕ್ಕೆ ತಳ್ಳಬೇಕು ಮಾಡ್ಬೇಕು ಆಗಲ್ಲ, ರಿವರ್ಸ್ ಗೇರ್ ಬೀಳೋದಿಲ್ಲ. ಹಂಗಾಗಿ ಫಸ್ಟ್ ಹಿಂಗ್ ಹೋಗ್ಬಿಡೋಣ ಬರ್ರಿ ನೋಡೋಣ. ಬ್ರೋ ಒಳಗಿರೋ ಗಾಡಿಗಳನ್ನ ಇನ್ನೂ ಖಾಲಿ ಮಾಡ್ತಾವ್ರೆ. ನಾವು ಕೂತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ನೋಡಿ ಹಗ್ಗ ಟಾರ್ಪಲ್ ಎಲ್ಲ ಕಂಪ್ಲೀಟಾಗಿ ಬಿಚ್ಚಾಕ್ಬಿಟ್ಟಿದ್ದೀನಿ. ಹಗ್ಗ ಟಾರ್ಪಲ್ಲು ಮಿಷಿನಿಗೆಲ್ಲ ಹಗ್ಗ ಕಟ್ಟಿದ್ದ, ಮಿಷಿನ್ ಕಟ್ಟಿದ್ದ ಹಗ್ಗ ಎಲ್ಲ ಬಿಚ್ಚಿಬಿಟ್ಟು ಬರೀ ಬೆಲ್ಟ್ ಮಾತ್ರ ಉಳಿಸಿದ್ದೀನಿ. ಒಳಗಡೆ ಇಳಿಬೇಕಲ್ಲ, ಹಂಗಾಗಿ ಟಾರ್ಪಲ್ ಎಲ್ಲ ಮಡ್ಚಿ ಹಗ್ಗ ಎಲ್ಲ ಸುತ್ತಿಟ್ಟಾಯ್ತು. ಅಥವಾ ಮನ್ಸಿಗೆ ಒಂಥರ ನೆಮ್ಮದಿ ಅನಿಸ್ತದೆ, ಯಾಕಂದ್ರೆ ನಮಗೇನೇ ಆದ್ರೂ ಹಗ್ಗ ಟಾರ್ಪಲ್ ಹಾಕಾದ್ಮೇಲೆ ಹಗ್ಗ ಟಾರ್ಪಲ್ ಬಿಚ್ಚಾದ್ಮೇಲೆ ಮನ್ಸಿಗೆ ಒಂಥರ ನೆಮ್ಮದಿ. ನೈಂಟಿ ಪರ್ಸೆಂಟ್ ಕೆಲಸ ಮುಗೀತು ನಮ್ಮದು ಅಂತ. ಹಂಗಾಗಿ ಸುಸ್ತಾಗೋಯ್ತು ಬಿಸಿಲಲ್ಲಿ. ಖಾಲಿ ಮಾಡ್ಸೋಣ, ಖಾಲಿ ಮಾಡಿಸ್ಬಿಟ್ಟು ಸೀದಾ ಗ್ಯಾರೇಜ್ ಹತ್ರ ಹೋಗೋಣ. ಖಾಲಿ ಮಾಡಿಸ್ಬಿಟ್ಟು ಒಳಗಡೆ ತೋರಿಸ್ತೀನಿ ಹಣೆ ಬರ ಹೆಂಗೈತೆ ಅಂತ. ಒಳಗಡೆ ಗಾಡಿ ಕಟ್ ಮಾಡಬೇಕು, ರಿವರ್ಸ್ ಗೇರ್ ಬೀಳ್ತಾ ಇಲ್ಲ, ಫುಲ್ಲು ಲಾಂಗ್ ಆಗಿ ಹೋಗಿ ಒಳಗಡೆ ಕಟ್ ಮಾಡಬೇಕು. ಅದನ್ನು ತೋರಿಸ್ತೀನಿ ಹೆಂಗೆ ಏನು ಅಂತ. ಬನ್ನಿ, ಒಳಗಡೆ ಎರಡು ಗಾಡಿ ಖಾಲಿ ಆಯ್ತವೆ, ಖಾಲಿ ಆಗಲಿ ಆಮೇಲೆ ಒಳಗೋಗಿ ತೋರಿಸ್ತೀನಿ. ಸರ್ ಫೈನಲಿ ಗಾಡಿ ಖಾಲಿ ಆಯಿತು. ಹಾಂ, ಇಲ್ಲಿಂದ ಹೊರಡೋ ಸಮಯ ಈಗ. ಸಮಸ್ಯೆ ಏನು ಅಂತ ಆಲ್ರೆಡಿ ಗೊತ್ತೇ ನಿಮಗೆ, ಮತ್ತೇನು ಎಕ್ಸ್ಪ್ಲೈನ್ ಮಾಡೋದು ಬೇಡ. ಮುಂದೆ ರೋಡು ಚಿಕ್ಕದಾಗೈತೆ, ಬನ್ನಿ ಹೋಗ್ಬಿಟ್ಟಲ್ಲಿ ಯೂಟರ್ನ್ ಮಾಡ್ಕೊ ಬರೋಣ. ಅಂದರೆ ಸ್ವಲ್ಪ ಚಿಕ್ಕದಾಗಿ ಜಾಗ ಐತೆ, ತಿರ್ಗಿಸ್ಬೋದು. ಹೋಗ್ಬಿಟ್ಟು ತಿರ್ಗಿಸ್ಕೊಬಿಟ್ಟು ಬರೋಣ. ಇದೇ ಕಂಪ್ನಿ ಒಳಗೆ ಖಾಲಿ ಆಗಿದ್ದು ಗಾಡಿ.
ಏನೆಲ್ಲ ಸಮಸ್ಯೆ ಅನ್ಭವಿಸ್ಬೇಕು ನೋಡಿ ನಾವು. ಇಲ್ಲಿ ತಿರುಗ್ಸದೆ ಭಯ ಈಗ. ಅಲ್ಲಿ ಜಾಗದಲ್ಲಿ ಕಟ್ ಮಾಡ್ಬೇಕು. ಏನ್ ಜಾಗ ಐತೆ ಇದು, ಇಷ್ಟೆಲ್ಲ ಕಟ್ ಮಾಡ್ಬೇಕು. ಕಟ್ ಮಾಡುವ ಬರ್ರಿ, ಮಾಡ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ, ಇದೇ ಇಲ್ಲ. ಕಟ್ ಆಗಲ್ಲ ಅನ್ನಿಸ್ತದೆ. ಹೋಗ್ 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 ರಿವರ್ಸ್ ಹೋಗ್ ರಿವರ್ಸ್ ಹೋಗ್ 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 ಹಂಗೆ ಹೋಯ್ತೈತ್ ರಿವರ್ಸು. ಈಗ ಆರಾಮ ಕಟ್ ಆತ. ಫೈನಲಿ ಸಾಧಿಸ್ಬಿಟ್ಟೆ. ಇಲ್ಲಿಂದ ಇನ್ನೇನ್ ಸೀದಾ ಅತ್ತಿಬೆಲೆ ಹೋಗಿ ಅಂತ ಇಲ್ಲೊಂದು ಬಾಗ್ಲೂರ್ ಐತೆ, ಬಾಗ್ಲೂರು ಸರ್ಜಾಪುರ ಅತ್ತಿಬೆಲೆ ಹೋಗ್ಬಿಟ್ಟು ಸೀದಾ ನೈಸ್ ರೋಡ್ ಹತ್ಬಿಡ್ತೀನಿ. ಸಿಟಿ ಸವಾಸ ಬೇಡ. ನಂದು ಮೂರನೇ ಗಾಡಿ ಖಾಲಿ ಆಗದೆ, ಈಗ ನಾಲ್ಕನೇ ಗಾಡಿ ಇವಾಗ ನಿಂತೈತೆ ಖಾಲಿ ಆಗಕ್ಕೆ. ಬನ್ನಿ ಹೊರಡೋಣ ನಾವು, ರಿಸಿಟ್ ಗಿಸಿಟ್ ಇಸ್ಕೊಂಡು ಇಲ್ಲಿಂದ ಹೊರಡುವ. ನೋಡಿ ಇವ್ರಿ ನನ್ನ ಜೊತೆಗೆ ಬಂದವ್ರಣ್ಣ. ಬನ್ನಿ ಹೊರಡೋಣ ಈಗ. ಅವರು ಬೆಳಗ್ಗೆ ನೋಡಿ ಇದೇ ಜಾಗದಲ್ಲಿ, ಈ ಜಾಗದಲ್ಲೇನೆ ಇಲ್ಲಿ ಬಂದು ರೈಟ್ ಹಿಡ್ಕೊಂಡು ಹಿಂಗ್ ಕಟ್ಟೊಡ್ಕ ಹೋಗಿದ್ದೆ. ಬೆಳಗ್ಗೆ ಬಂದಿದ್ನಲ್ವಾ ತಿರ್ಗಿಸ್ಕೊ ಬರೋಣ ಅನ್ಬಿಟ್ಟು, ಅವಾಗ ಇದೇ ಜಾಗದಲ್ಲಿ ತಿರ್ಗಿಸ್ಕೊಂಡು ಹೋಗಿದ್ದೆ. ಈ ರೋಡ್ ಬಂದ್ಬಿಟ್ಟು ಸೀದಾ ಬಾಗ್ಲೂರ್ ಹೋಗುತ್ತೆ. ಬಾಗ್ಲೂರು, ಬಾಗ್ಲೂರಿಂದ ಸರ್ಜಾಪುರ, ಸರ್ಜಾಪುರದಿಂದ ಅತ್ತಿಬೆಲೆ, ಅತ್ತಿಬೆಲೆಯಿಂದ ಎಲೆಕ್ಟ್ರಾನಿಕ್ ಸಿಟಿ, ನೈಸ್ ರೋಡ್, ಈ ರೂಟಲ್ಲಿ ಹೋಗೋಣ ಅಂತ. ಹಾ ಕಷ್ಟಪ್ಪ ಕಷ್ಟ ದೇವ್ರೆ. ಗುರು ಸರ್ಜಾಪುರ ಎಂಟ್ರಿ ಆಗಿದ್ದೀನಿ. ಏನ್ ಜನ, ಏನ್ ಟ್ರಾಫಿಕ್ ಗುರು ಸರ್ಜಾಪುರ ನೋಡಿ. ಬೆಂಗಳೂರು ಒನ್ಸ್ ಅಪಾನ್ ಎ ಟೈಮಲ್ಲಿ ಸರ್ಜಾಪುರ ಹಳ್ಳಿ ಹಳ್ಳಿ ತರ ಇತ್ತು. ಏನಂದ್ರೆ ಏನೋ ಇರ್ಲಿಲ್ಲ. ಇವಾಗ ಜನ ಜಾತ್ರೆ ನೋಡಿ, ಯಾವ ತರ ಓಡಾಡ್ತಿದ್ರೆ ಜನ ಅಂತ ನೋಡಿ. ಹಿಂದೆ ಎಲ್ಲ ಖಾಲಿ ಖಾಲಿ ಹೊಡಿತದೆ ಜಾಗ. ಇವಾಗ ಇಲ್ಲಿ ಬಂದಿದ ತಕ್ಷಣ full rush rush, full traffic. ಇನ್ನ ಸರ್ಜಾಪುರ ಒಂದ್ ಲೆಫ್ಟ್ ತಗೊಬಿಟ್ರೆ ನನಗೆ ಇನ್ನೇನು ತಲೆನೋವಿಲ್ಲ. ಸೀದಾ ಅತ್ತಿಬೆಲೆ ಅತ್ತಿಬೆಲೆ ರೈಟ್ ತಾ ಅಂದ್ರೆ ಆಗ್ರಾ ಸಿಟಿ ನೈಸ್ ರೋಡ್ ಹತ್ಬಿಟ್ರೆ ಆರಾಮ ಮನೆಗೆ ಹೋಗ್ಬೋದು. ಮನೆಗೆ ಹೋಗ್ಬಿಟ್ಟು ಬೆಳಗ್ಗೆ ಎದ್ದು ಗ್ಯಾರೇಜ್ ಹತ್ರ ಹೋಗೋದು. ಎಲ್ಲೆಲ್ಲಿ ಬರ್ತಾರ ಮರ ಸಂದ್ ಸಂದಿಲ್ ನೋಡಿ, ಸಂದಿಲ್ ಬಂದ್ ನಿಂತವ್ರೆ. ಹೊಟ್ಟೆಗದು ಏನ್ ತಿಂತಾರೋ ಗೊತ್ತಿಲ್ಲ. ಬೆಂಗಳೂರು ಮಂಗಳೂರು ಎಲ್ಲ ನೋಡ ಬಂದ ಬಾ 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 ಗುದ್ದೆ ಹೇಳತ್ನಿ ಸಾಯಿಸ್ಬಿಡ್ಬೇಕಂತವ್ರನ್ನೆಲ್ಲ ಮ್ಯಾಲ ಹತ್ತಿಸ್ಬಿಟ್ಟತೆಗೆ. ಬೆಂಗಳೂರು ಜೀವನನೇ ಬೇಜಾರ್ ಅನ್ನಿಸ್ಬಿಡ್ತದೆ ಈ ಟ್ರಾಫಿಕ್ ನೋಡ್ಬಿಟ್ರೆ ನಿಜವಾಗ್ಲೂನು. ಇನ್ನೇನ್ ಹಿಂಗೆ ಇರ್ತದೆ ಟ್ರಾಫಿಕ್. ಇನ್ನೇನ್ ನೋಡ್ತೀರಾ ಬನ್ನಿ, ಬೆಂಗಳೂರಲ್ಲಿರೋ ಜನಗಳಿಗೆ ಗೊತ್ತಿರ್ತದೆ ಬೆಂಗಳೂರು ಟ್ರಾಫಿಕ್ ಹಣೆ ಬರ. ಹೋಗೋಣ ಬರ್ರಿ ಮುಂದೆ.
ಗುರು ಫೈನಲಿ ಸತತ ಒಂದು ವಾರ ಅನ್ಕೊಳ್ಳಿ, ಒಂದು ವಾರಗಳ ನಂತರ ತಿರ್ಗಾ ಬೆಂಗಳೂರಿಗೆ ಬಂದೆ. ಮನೆ ಹತ್ರ ರೀಚ್ ಆಗಿದ್ದೀನಿ ಒಂದು ವಾರಗಳ ನಂತರ. ಹಬ್ಬಾ, ಇವಾಗ ಸ್ವಲ್ಪ ಮನ್ಸಿಗೆ ಒಂಥರ ನೆಮ್ಮದಿ ಅತ್ತೆ. ಬೆಳಗ್ಗೆ ಎದ್ದು ಹೋಗ್ಬೇಕು ಗ್ಯಾರೇಜ್ ಹತ್ರ. ಇವಾಗ ಗ್ಯಾರೇಜ್ ಹತ್ರ ಹೋಗಕ್ಕಾಗಲ್ಲ, ಅಂದ್ರೆ ಲೇಟ್ ಆಯ್ತಲ್ಲ ಬಂದಿದ್ದು, ಬೆಳಗ್ಗೆ ಬಾ ಅಂತ ಹೇಳವ್ರೆ. ಹಂಗಾಗಿ ಸದ್ಯಕ್ಕೆ ಗಾಡಿನ ಇಲ್ಲೇ ನಿಲ್ಸೋಣ. ಇಲ್ಲೇ ನೋಡಿ ಈ ಗ್ಯಾಪಲ್ಲಿ ಹಿಂಗೆ ಎತ್ಕೊಂಡು ಆ ಮರದ ಹತ್ರ ವಾಪಸ್ ಹೋಗ್ಬೋದು. ನೋಡೋಣ, ಸದ್ಯಕ್ಕೆ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗೋಣ, ಮತ್ತೆ ಬೆಳಗ್ಗೆ ಗಾಡಿ ರೆಡಿ ಮಾಡಿಸೋ ಹೊತ್ತಿಗೆ ಅಪ್ಡೇಟ್ ಕೊಡ್ತೀನಿ.
The next day.
Hi friends, welcome back. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಸದ್ಯಕ್ಕೆ ಆಗ್ಲೇ ನೋಡ್ದಂಗೆ ಗೇರ್ದು ಇದ್ ಕಟ್ಟಾಗಿತ್ತಲ್ವ ಗೇರ್ ಲಿವರು, ಅದನ್ನ ಹಾಕ್ಸೋಣ ಅಂತ ಹೋಯ್ತಾ ಇದ್ದೀನಿ. ಗ್ಯಾರೇಜ್ ಹತ್ರ ಹತ್ತತ್ರ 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 ಬಂದಿದ್ದೀನಿ. ನನಗೆ ಅಲ್ಲಿಂದನೂ ಡಿಮ್ಯಾಂಡಿಗೆ ಕೊಡ್ತಿದ್ದೀನಿ, ಇಲ್ಲಿ ಬಂದ್ಬಿಟ್ಟು ಸಾವು ಮಾರಿ ಇವರು. ಸೀದಾ ಹಾಕ್ಬೇಕಿಲ್ಲೇನ ಇದೆ ಗ್ಯಾರೇಜು, ಅಲ್ಲಿ ಒಳಗಿದ್ದಾರೆ. ಗಾಡಿ ಇಲ್ಲೇ ತಂದು ಸೀದಾ ಹೊಡಿ ಹಿಂಗೆ ಅಂತ ಹೇಳಿದ್ರು. ಅನ್ನೇ ಗಾಡಿ ಇಲ್ಲೇ ಸೀದಾ ಸೀದಾ ಹೊಡೆದ್ಬಿಟ್ಟು ಒಂದೊಂದು ಲಿವರ್ ಹಾಕ್ಸೋಣ. ಲಿವರ್ ಅಲ್ಲ, ಒಳಗಡೆ ಅದೊಂದು ಬುಷ್ ಇದೆ ಅಷ್ಟೇನೆ. ಒಂದು ಬುಷ್ ಆಗಿರೋದಕ್ಕೆ ಅದೇನೇನೋ ಪೂರ್ತಿ ಹಾಕ್ಬೇಕು ಅಂದ್ರು, ಅದೇನೇನು ಹಾಕ್ಬೇಕು ಅಂತ ತೋರಿಸ್ತೀನಿ ಇವಾಗ, ಅಪ್ಡೇಟ್ ಮಾಡ್ತೀನಿ ಹಾಕ್ಬೇಕಾದ್ರೆ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ಅವ್ರನ್ನ ಮಾತಾಡ್ಸ್ಕೊಬಿಟ್ಟು ಕರ್ಕೊ ಬಂದ್ಬಿಟ್ಟು ಫಸ್ಟ್ ಇದು ಹಾಕಿಸ್ಕೊಬಿಟ್ಟು ಹೊಟ್ಬಿಟ್ಟು ಯಾವ್ದಾರು ಲೋಡ್ ಮಾಡೋಣ. ಏ ಕಟ್ಟಾಗಿರೋದು ಅದೊಂದು ಚಿಕ್ಕದು, ಅದೊಂದು ಇದಕ್ಕೆ ನೋಡಿ ಎಷ್ಟು ದೊಡ್ಡ ಬಾಕ್ಸು, ಅದನ್ನ ಹಾಕ್ಬೇಕು ಇವಾಗ. ಬನ್ನಿ ತೋರಿಸ್ತೀನಿ ಹೆಂಗ್ ಹಾಕೋದು ಏನು ಅಂತ. ಇವರು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಇವರೇ ನಮ್ಮ ಮಿಸ್ಟರ್ ಸಲೀಂ ಖಾನ್ ಅಂತ. ಜೆ ಪಿ ನಗರ ಸರೌಂಡಿಂಗ್ ಸುತ್ತಮುತ್ತ ಒಂದು ಇಪ್ಪತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್ ಅಣ್ಣ, ಒಂದು ಇಪ್ಪತ್ತು ಕಿಲೋಮೀಟ್ರ್ ಎಲ್ಲ ಇದ್ರು ಕಾಲ್ ಮಾಡಿ. ಯಾವುದೇ ಕ್ಯಾಂಟ್ರ್ ಆದ್ರೂ ಬಂದು ರೆಡಿ ಮಾಡ್ತಾರೆ. ನಂಬರ್ ಕೆಳಗೆ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಇವ್ರನ್ನ ರೆಡಿ ಮಾಡ್ತಿದ್ದಾರೆ ನೋಡಿ. ಒಂದೇ ಒಂದು ಚಿಕ್ಕದು ಒಂದು ದಿನ ಕೆಲಸ ಹಾಳು ಮಾಡೈತ್ ನಮ್ಗೆ. ಒಳಗಡೆ ಕಟ್ಟಾಗಿರೋದು ಒಂದೇ ಬುಷ್, ಅದಕ್ಕೆ ಎಷ್ಟು ದೊಡ್ಡ ಬಾಕ್ಸು. ಎಲ್ಲಾಯ್ತಣ್ಣ ಅದು ನೋಡಿ, ಇದೊಂದೇ ಒಂದು ಕಟ್ಟಾಗಿರೋದಕ್ಕೆ ಇಡೀ ಅಸೆಂಬ್ಲಿನೇ ವೇಸ್ಟ್ ಆಗೋಯ್ತು. ಏನ್ ಮಾಡೋದಣ್ಣ ಇದನ್ನೀಗ?
ಬಿಸಾಕ್ಬೇಕು.
ಬಿಸಾಕದೆ ನೋಡಿ, ಇದೊಂದು ಕಟ್ಟಾಗಿರೋದಕ್ಕೆ ಇಡೀ ಸೆಟ್ಟೆ ಹೊಸದಾಗ್ತಾ ಇದೀವಿ. ಇದಕ್ಕಾಗೆ ಒಂದು ದಿನ ವೇಸ್ಟ್ ಆಗೋಯ್ತು, ಅದಕ್ಕಿಷ್ಟು ದೊಡ್ಡ ಬಾಕ್ಸು.
ಬಾ.
ಇದು ವೇಸ್ಟ್ ಇದು
ಅದು ಆ ಕಡೆ ಈ ಕಡೆ ಜರುಗಬಾರ್ದು ಅಂತಾನೆ ಕೊಡೋದು ಅದು.
ಈಗ ಮತ್ತೆ ಹಾಕ್ಬೇಕು ಅದಕ್ಕೆ, ಸುಮ್ಮನೆ ಇಟ್ಟಿರ್ತಾರಷ್ಟೇ.
ವಾಟ್ಸಪ್ है तुम्हारा.
ನೋಡಿ, ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಕೆಲಸ ಇದ್ರು ಎಲ್ಲೇ ಇದ್ರು ಅಲ್ಲೇ ಬಂದು ಮಾಡ್ಕೊಡ್ತಾರೆ. ಜೆ ಪಿ ನಗರ್ ಸರೌಂಡಿಂಗ್ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಸುತ್ತಮುತ್ತ.
पकड़ ऊपर का।
ಗುರು, ಗಾಡಿ ಎಲ್ಲ ರೆಡಿ ಮಾಡಿಸಿದ್ದಾಯ್ತು, ಹೊಸದ್ ಹಾಕಿಸ್ಕೊಂಡ್ ಬಂದೆ. ಅದೊಂದು ಬರೀ ಒಳಗಡೆ ಒಂದು ಫೈಬರ್ ತರ ಕಟ್ಟಾಗಿತ್ತು, ಅದೊಂದಕ್ಕಾಗಿ ಪೂರ್ತಿ ಅದನ್ನ ಸೆಟ್ಟೇ ಚೇಂಜ್ ಮಾಡ್ಬೇಕಾಯ್ತು. ಅದ್ ಹಾಕಿಸ್ಕೊಬಿಟ್ಟು ಮಿರರ್ ಏನಿಲ್ಲಲ್ಲ ಗಾಡಿ, ಮೊನ್ನೆ ಮಿರರ್ ಹೊಡೆದೋಯ್ತಲ್ಲ ಹೈದ್ರಾಬಾದಲ್ಲಿ, ಮಿರರ್ ತಂದಿದ್ದೀನಿ. ಮನೆ ಹತ್ರ ಹೋಗಿ ಮಿರರ್ ಫಿಟ್ ಮಾಡ್ಬೇಕು. ಸೊ ಅದಕ್ಕೆ ಲೋಡ್ಗಳ್ಯಾವ ಬಂದಿಲ್ಲ. ಗೇರ್ ಶಿಫ್ಟ್ ಪೂರ್ತಿ ಹಿಂದಕ್ಕೆ ಹಾಕಿಸ್ಬಿಟ್ಟಿದ್ದೀನಿ ನೋಡಿ, ಸೆಕೆಂಡ್ ಗೇರ್ ಅಲ್ಲಿ ಐತೆ, ಫುಲ್ ಹಿಂದಕ್ಕೆ ಹಾಕಿಸ್ಬಿಟ್ಟಿದ್ದೀನಿ. ಅದು ಮುಂದಕ್ಕೆ ಹಾಕಿದಿದ್ರೆ ಫಸ್ಟ್ ಗೇರ್ ಮತ್ತೆ ರಿವರ್ಸ್ ಗೇರ್ ಸ್ಲಿಪ್ ಆಯ್ತಾ ಇತ್ತು. ಅದಕ್ಕಾಗಿ ಸ್ವಲ್ಪ ಹಿಂದಕ್ಕೆ ಇಡಿಸ್ತಿ, ಅವ್ರು ಪೂರ್ತಿ ಹಿಂದಕ್ಕೆ ಇಟ್ಬಿಟ್ಟವ್ರೆ. ನೋಡ್ತೀನಿ, ಅಡ್ಜಸ್ಟ್ ಆದ್ರೆ ಇದ್ ಮಾಡೋದು, ಇಲ್ಲ ಮತ್ತೆ ನೆಕ್ಸ್ಟ್ ಟೈಮ್ ಬಂದಾಗ ಚೇಂಜ್ ಮಾಡಿಸ್ತೀನಿ, ಏನ್ ತೊಂದ್ರೆ ಇಲ್ಲ. ಲೋಡಿಂಗ್ಗಳು ಯಾವ ಇನ್ನ ಬಂದಿಲ್ಲ, ಮನೆಗೆ ಹೋಗ್ತಾ ಇದೀನಿ. ಯಾವಾರ ಲೋಡಿಂಗ್ ಬಂದ್ರೆ ಲೋಡ್ ಮಾಡ್ಬೇಕು. ಹ್ಮ್ ನೋಡೋಣ. ಆಲ್ರೆಡಿ ಒಂದ್ ವಾರ ಹೈದ್ರಾಬಾದ್ಗೆ ಹೋಗಿ ಮಲಗಿದ್ದು ಲಾಸ್ ಮಾಡ್ಕೊ ಬಂದಾಯ್ತು. ಇವಾಗಾದ್ರೂ ಯಾವ್ದಾರ ಒಳ್ಳೆ ಟ್ರಿಪ್ ಮಾಡ್ಬೇಕು. ನೋಡೋಣ ಬರ್ರಿ, ಮನೆ ಹತ್ರ ಹೋಗ್ತೀನಿ, ಒಂಚೂರು ಲೆಕ್ಕಾಚಾರ ಮಾಡೋಣ. ಅಂದ್ರೆ ಒಂದನೇ ತಾರೀಕಿಂದ ಹೊಡೆದಿರೋದೇ ಎರಡು ಟ್ರಿಪ್ಪು. ಇವತ್ತು ಡೇಟ್ ಆಲ್ರೆಡಿ ಎಷ್ಟಾಗೋಯ್ತು, ಹನ್ನೆರಡು ತಾರೀಕು ಇವತ್ತು. ಹನ್ನೆರಡನೇ ತಾರೀಕಿಂದ ಬರೀ ಎರಡೇ ಟ್ರಿಪ್ ಲೋಡ್ ಆಗಿರೋದು. ಆ ಬೆಂಗಳೂರಲ್ಲಿ ಬರ್ತವೆ ಬಾಯಿಗೆ, ಹೋಲಿ ಬಿಡಿ, ಏನು ಮಾಡಂಗಿಲ್ಲ. ಬೆಂಗಳೂರಲ್ಲಿ ಅವೆಲ್ಲ ಕಾಮನು. ಎರಡೇ ಟ್ರಿಪ್ ಆಗಿರೋದು, ಇನ್ನೇನು ಅದನ್ನ ಇನ್ನೇನು ವಿಡಿಯೋ ಮಾಡೋದು. ಎರಡು ಟ್ರಿಪ್ಪಲ್ಲಿ ಏನು ಉಳಿದಿಲ್ಲ ನನಗೆ. ಒಂದನೇ ತಾರೀಕಿಂದ ಹನ್ನೆರಡನೇ ತಾರೀಕಂತ ನನ್ನ ಕೈಯಲ್ಲಿ ಎರಡು ಟ್ರಿಪ್ಪಲ್ಲಿ ದುಡ್ಡು ಉಳಿದಿರೋದೇ ಮ್ಯಾಕ್ಸಿಮಮ್ ಹಬ್ಬ ಬಾರ ಒಂದು ಇಪ್ಪತ್ತು ಸಾವಿರ ದುಡ್ಡು ಉಳಿದಿರ್ಬೇಕಷ್ಟೇ. ಏನು ಮಾಡೋದು, ಒಂದೊಂದು ಆ ಟೈಮಲ್ಲಿ ಆಗುತ್ತೆ, ಒಂದೊಂದು ಟೈಮಲ್ಲಿ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ನೋಡೋಣ, ಬೇರೆ ಟ್ರಿಪ್ ಯಾವಾರು ಮಾಡೋಣ. ಸದ್ಯಕ್ಕೆ ನೋಡಿ ಕೋಣಕೋಟೆ ಕ್ರಾಸ್ ಹತ್ರ ಇದ್ದೀನಿ. ಇಲ್ಲಿಂದ ಮನೆ ಇನ್ನೊಂದು ನಾಲ್ಕು ಕಿಲೋಮೀಟರ್, ಐದಾರು ಐದು ಕಿಲೋಮೀಟರ್ ಆಗುತ್ತೆ, ಐದು ಐದೂವರೆ ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಮನೆ ಹತ್ರ ಹೋಗೋಣ, ನೋಡೋಣ. ನೆಕ್ಸ್ಟ್ ಯಾವ್ದಾರು ಲೋಡಿಂಗ್ ಗಿಡಿಂಗ್ ಬಂದ್ರೆ ಮತ್ತೆ ಹೊರಡುವ.